ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ ಏನಿದೆ, ಸುಮಾರು 15 ಎಕರೆ ಜಾಗದಷ್ಟು ನಿಮಗೆಲ್ಲ ಗೊತ್ತಿರುವಂಥದ್ದು. ಬೇರೆ ಬೇರೆ ಜನರ ಅತಿಕ್ರಮಣ ಆಗಿ ಬೇರೆಯವರು ಅದನ್ನು ವರ್ಷ ಬಾಡಿಗೆಗೆ ಇಲ್ಲ ಅಂತಾದರೆ ಅವರ ಬೇರೆಯವರ ಸ್ವಾಧೀನದಲ್ಲಿದ್ದದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಸುಮಾರು ಒಂದು 7-8 ತಿಂಗಳ ಹಿಂದಿನಿಂದ ನಾವು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ವಿ. ದೇವಸ್ಥಾನದ ಸುತ್ತಮುತ್ತ ಇರುವಂಥ ಎಲ್ಲ ಮನೆಗಳನ್ನೆಲ್ಲ ಖಾಲಿ ಮಾಡಿದ್ದೀವಿ. ದೇವಸ್ಥಾನದ ಮಾಸ್ಟರ್ ಪ್ಲ್ಯಾನ್ ಮಾಡಿ ಅದರ ಅಭಿವೃದ್ಧಿಗೆ ಎಲ್ಲ ಕೆಲಸಗಳು, ಜೀರ್ಣೋದ್ಧಾರದ ಎಲ್ಲ ಕೆಲಸಗಳು ಮುಂದುವರಿತಾ ಇದೆ. ಈಗ ದೇವಸ್ಥಾನದ ಬಾಕಿ ಇರುವಂಥ ಜಾಗಗಳಲ್ಲಿ ಏನು ಅತಿಕ್ರಮಣ ಆಗಿತ್ತು, ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಹಂತ ಹಂತವಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ನನಗೆ ಸುಮಾರು ಒಂದು ತಿಂಗಳ, ಒಂದೂವರೆ ತಿಂಗಳ ಹಿಂದೆ ಒಂದು ಕನಸು ಬಿದ್ದಿತ್ತು. ನಮ್ಮ ದೇವಸ್ಥಾನದ ಜಾಗ ಮಾಲಿಂಗೇಶ್ವರನ ಕನಸು ಬಿದ್ದು ದೇವರು ಬಂದು ಹೇಳ್ತಾರೆ, 1 ಎಕರೆ 4 ಸೆನ್ಸ್ ಜಾಗ ಒಬ್ಬ ಜೈನ ಕುಟುಂಬದವರ ಹತ್ರ ಇದೆ, ಅದನ್ನು ದೇವಸ್ಥಾನಕ್ಕೆ ವಾಪಸ್ ಪಡ್ಕೊಳ್ಬೇಕು ಅನ್ನುವ ಕನಸು ಬಿದ್ದಿತ್ತು. ನಾನು ಮರುದಿವಸ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರನ್ನು ಕರೆದು ಕೇಳಿದೆ, ಜೈನರ ಕುಟುಂಬದಲ್ಲಿ ಅದು ದೊಡ್ಡ ಬಾರಿ 2 ಗಂಟೆ ಕನಸು ಪುನಃ ಕೇಳ್ತಾ ಇತ್ತು, ಅವರನ್ನು ಬಿಡಿಸ್ಬೇಕು ಅಂತ. ಜೈನ ಕುಟುಂಬದವರ ಹತ್ರ ಯಾರ ಹತ್ರ 1 ಎಕರೆ 4 ಸೆನ್ಸ್ ಜಾಗ ಇದೆ ಅಂತ ನಾನು ನಮ್ಮ ಈಶ್ವರ ಭಟ್ರ ಹತ್ರ ಕೇಳುವಾಗ, ಜೈನ ಕುಟುಂಬಕ್ಕೆ ಈ ಹಿಂದೆ ಅವರ ಅಧೀನದಲ್ಲಿದ್ದಂಥ ಜಾಗ ಇದಾಗಿತ್ತು, 1 ಎಕರೆ. ಆನಂತರ ಅವರು ಬೇರೆಯವರಿಗೆ ಅವರ ಹಿರಿಯರಿಂದ ತಗೊಂಡಿರುವಂಥದ್ದು. ಆನಂತರ ಅವರ ನೆಕ್ಸ್ಟ್ ತಲೆಮಾರು ಏನಿದ್ದಾರೆ ಅವರು ಬೇರೆಯವರ ಹತ್ರ ಕೊಟ್ಕೊಂಡು ಅವರಿಂದ ಬೇರೆಯವರು ಪಡ್ಕೊಳ್ಳುವಂಥ ಸ್ಥಿತಿಯಲ್ಲಿ ಆ ಜಾಗ ಇತ್ತು. ಆ ಕುಟುಂಬಸ್ಥರು ನಮ್ಮ ಜೊತೆಯಲ್ಲಿ ಇದ್ದಾರೆ. ಆನಂತರ ಪಡ್ಕೊಂಡವರು ಕೂಡ ಅವರನ್ನು ಕೂಡ ನಾವು ಕರೆದು ಮಾತುಕತೆಯನ್ನು ಮಾಡಿದ್ದೇವೆ. ಅವರು ಕೂಡ ಒಪ್ಪಿಗೆ ಸೂಚಿಸಿ, ಇಷ್ಟು ವರ್ಷ ನಾವು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗವನ್ನು ನಾವು ಪಡ್ಕೊಂಡಿದ್ದೇವೆ, ನಮ್ಮ ಅಧೀನದಲ್ಲಿ ಇತ್ತು. ಅವರು ಇಬ್ಬರಿಗೂ ಈಗ ಕೋರ್ಟಿನಲ್ಲಿ ವಾದ ಕೂಡ ಇದೆ, ಹೈಕೋರ್ಟಿನಲ್ಲಿ. ಆದರೆ ನಮಗೆ ಅದು ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ. ಅವರು ಇಬ್ಬರು ಕೂಡ ಆ ಜೈನ ಕುಟುಂಬದವರು ಮತ್ತು ಯಾರು ಈಗ ಪ್ರಸ್ತುತ ಸ್ವಾಧೀನದಲ್ಲಿತ್ತು ಅವರು ಇಬ್ಬರು ಕೂಡ ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ನಮಗೆ 15 ದಿವಸಗಳ ಕಾಲಾವಕಾಶವನ್ನು ಕೇಳಿದರು, ಅದನ್ನು ನಾವು ಕೊಟ್ಟಿದ್ದೇವೆ. ಈಗ ಅವರು ನಾವು ತೆರವುಗೊಳಿಸುವಂಥ ಕೆಲಸಕ್ಕೆ ಅವರ ಸಮ್ಮತಿ ಇದ್ದು ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ.
ಮಾಧ್ಯಮದವರಿಗೆ ನಾವು ವಿನಂತಿ ಮಾಡಿಕೊಳ್ಳುವಂಥದ್ದು, ನಾನು ನಿನ್ನೆ ಮಾಧ್ಯಮದಲ್ಲಿ ಎಲ್ಲ ಒಂದು ಸ್ಕ್ರೋಲಿಂಗ್ ನೋಡಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಏನು ಅನ್ನ ಸಂತರ್ಪಣೆ ನಡೀತಾ ಇದೆ, ಅದಕ್ಕೆ ಕತ್ತರಿ ಅಂತ. ಮಹಾಲಿಂಗೇಶ್ವರ ದೇವಸ್ಥಾನದ ಅನ್ನ ಸಂತರ್ಪಣೆಗೆ ಯಾವುದೇ ಕತ್ತರಿಗಳು ಬಿದ್ದಿಲ್ಲ. ಈ ಮೊದಲು 2500 ಜನರಿಗೆ ಅನ್ನ ಸಂತರ್ಪಣೆ ಆಗ್ತಾ ಇದ್ರೆ ಈಗ ದಿವಸಕ್ಕೆ 6000 ಜನರಿಗೆ ಅನ್ನ ಸಂತರ್ಪಣೆಗಳು ಆಗ್ತಾ ಇದೆ, ವ್ಯವಸ್ಥಿತ ರೀತಿಯಲ್ಲಿ ಆಗ್ತದೆ. ಆದರೆ ಯಾರು ಬೇರೆ ಕಡೆ ಕಾರ್ಯಕ್ರಮ ಮಾಡಿ ಇಲ್ಲಿಂದ ಊಟ ಕಳಿಸಿ ಅನ್ನೋ ಪ್ರವೃತ್ತಿ ಮೊದಲಿಂದ ಇತ್ತು, ಅವರಿಗೆ ಕತ್ತರಿಯನ್ನು ಹಾಕಿದ್ವಿ. ಅವರು 50 ರೂಪಾಯಿ ಕೊಡಬೇಕು, ದೇವಸ್ಥಾನಕ್ಕೆ ಕೊಡಬೇಕು, ನಮಗೆಲ್ಲ. ಯಾರು ಇಲ್ಲಿ ದೇವಸ್ಥಾನದ ವಠಾರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಅವರು ಬಂದು ದೇವಸ್ಥಾನದ ಅನ್ನಛತ್ರದಲ್ಲಿ ಊಟ ಮಾಡ್ತಾರೆ, ಅವರಿಗೆ ಫ್ರೀಯಾಗಿ ಊಟವನ್ನು ಕೊಡ್ತೀವಿ. ಯಾರು ಅವರ ಕಾರ್ಯಕ್ರಮಕ್ಕೆ ಇಲ್ಲಿಂದ ಅಲ್ಲಿ ತಗೊಂಡು ಹೋಗ್ಬೇಕು, ಅದಕ್ಕೆ ಚಾರ್ಜನ್ನು ಮಾಡ್ತೇವೆ, ಅದು ಮಾಡಿಯೇ ಮಾಡ್ತೇವೆ. ಅದರಿಂದ ದಯಮಾಡಿ ಮಾಧ್ಯಮದವರು ಕೂಡ ಇಂಥ ಪ್ರಚಾರಗಳಿಂದ ದೇವಸ್ಥಾನಕ್ಕೆ ಎಲ್ಲ ತೊಂದರೆ ಆಗ್ತದೆ. ಯಾರೋ ಒಬ್ಬರು ಮಾಡ್ತಾರೆ, ಎಲ್ಲರೂ ಅಂತಲ್ಲ. ಅಂಥವರಿಗೂ ನಾನು ಹೇಳುವಂಥದ್ದು, ಇಂಥ ಪ್ರಚಾರಗಳು ಸರಿಯಾಗಿ ತಿಳ್ಕೊಳ್ಳಿ. ದೇವಸ್ಥಾನದ ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸ್ಬೇಕು. ಮಹಾಲಿಂಗೇಶ್ವರ ಅಂತ ಹೇಳಿದ್ರೆ ನಮಗೆ ಗೊತ್ತಾಗಿಲ್ಲಾದ್ರೂ ಮಹಾಲಿಂಗೇಶ್ವರನಿಗೆ ಗೊತ್ತಾಗ್ತಾ ಇರ್ತದೆ. ಆ ಅಭಿವೃದ್ಧಿಯ ಕನಸನ್ನು ಕಾಣ್ತಾ ಇದ್ದೀವಿ. ಎಲ್ಲೆಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ, ಯಾವುದೇ ದೇವಸ್ಥಾನದ ಜಾಗಗಳು ಒತ್ತುವರಿಯಾಗಿದೆ, ಅದನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದರಲ್ಲೂ ಯಾರು ಇವಾಗ ವಾಸವಾಗಿದ್ದಾರೆ ಅವರಿಗೆ ಸ್ವಲ್ಪ ಸಮಯ ಅವಕಾಶವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇವೆ ಹೊರತು ಅವರು ಬೇರೆ ಕಡೆ ವಾಸವಾಗಿರುವುದು, ಇಲ್ಲಿ ಬೇರೆಯವರಿಗೆ ಬಾಡಿಗೆ ಕೊಟ್ಟಿರುವುದನ್ನು ನಿರ್ದಾಕ್ಷಿಣ್ಯವಾಗಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಅದನ್ನು ಯಾರೂ ಕೂಡ ಊಹಿಸುವುದು ಬೇಡ. ಅದನ್ನು ಕ್ಲಿಯರ್ ಮಾಡುವಂಥ ಕೆಲಸವನ್ನು ಮುಂದಿನ ದಿವಸದಲ್ಲಿ ಮಾಡ್ತೇವೆ.
ಇನ್ನು ಎಷ್ಟು ಜಾಗ?
ಇನ್ನೂ ಸುಮಾರು 12, 13 ಎಕರೆಗಳು ಜಾಗ ಇದೆ. ತೆಂಕಿಲದವರೆಗೆ ಜಾಗ ಇದೆ. ಅಲ್ಲಿಯೂ ಕೂಡ ನಮ್ಮ ನಿನ್ನೆ 2-3 ಜನ ಬಂದಿದ್ರು. ಕೆಲವರು ದೈವಸ್ಥಾನ ಅವರು ಇಲ್ಲಿಲ್ಲ, ಇಲ್ಲಿ ದೈವಸ್ಥಾನ ಕಟ್ಟಿದ್ದಾರೆ. ಇಲ್ಲಿ ಅವರಿಗೆ ದೇವಸ್ಥಾನ ಕಟ್ಟಬೇಕು ಅಂತ ಅವರಿಗೆ ಪ್ರಶ್ನೆಯಲ್ಲಿ ಬಂದಿದೆ ಅಂತ ಹೇಳ್ತಾರೆ. ಅವರಿಗೆಲ್ಲ ಹೇಳಿದ್ದೀನಿ, ದೇವಸ್ಥಾನದ ಪ್ರಶ್ನೆ ಇಡುವಾಗ ನೀವು ಇಲ್ಲಿ ಬರಬೇಕು, ನಾವು ದೇವಸ್ಥಾನದ ಜಾಗದಲ್ಲಿ ಯಾವುದನ್ನು ಕಟ್ಟಲಿಕ್ಕೆ ಬಿಡುವುದಿಲ್ಲ. ನೀವು ದೇವಸ್ಥಾನದ ದೈವಜ್ಞರು ಇಲ್ಲಿ ಬಂದು ಪ್ರಶ್ನೆ ಇಡುವಾಗ ಬಂದು ನಿಮ್ಮ ಚಿಂತನೆಗಳನ್ನು ಕ್ಲಿಯರ್ ಮಾಡಿ. ನಾವು ಎಲ್ಲೆಲ್ಲಿ ಇದ್ದೀವಿ ಅದನ್ನೆಲ್ಲ ತೆರವುಗೊಳಿಸುವ ಕೆಲಸವನ್ನು ಮಾಡ್ತೀವಿ.
ಈ ಜಾಗದ ಮುಂದಿನ ಪ್ಲಾನ್ ಏನು?
ಇಲ್ಲಿ ನಾವು ನಮಗೆ ವಸತಿ ಗೃಹ ಇಲ್ಲ ದೇವಸ್ಥಾನಕ್ಕೆ. ಈಗ ಬೇರೆ ಬೇರೆ ಕಡೆಯಿಂದ ಬರುವವರಿಗೆ ಈಗ ಇರುವಂತ ಒಂದು ಹಾಲ್ ಇಲ್ಲ, ಹಾಲ್ ಒಂದು ಕಟ್ಟಲೇಬೇಕು ದೇವಸ್ಥಾನಕ್ಕೆ, ಅದನ್ನು ತೆರವುಗೊಳಿಸಬೇಕಂತ ಆಗಿದೆ. ಆನಂತರ ವಸತಿ ಗೃಹ ಇಲ್ಲ, ಡಾಮೆಟ್ರಿಗಳು ಇಲ್ಲ. ಫಸ್ಟ್ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ಕಮರ್ಷಿಯಲ್ ಮಾಡಿ ಅದನ್ನು ಬಾಡಿಗೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಈಗಲೇ ಗ್ರಾಹಕರು ಅದಕ್ಕೆ ಯಾರು ಆಸಕ್ತಿ ಇದ್ದಾರೆ ಅವರು ನಮ್ಮ ಹತ್ರ ಬಂದಿದ್ದಾರೆ. ಒಂದು 2 ಫ್ಲೋರಿನಲ್ಲಿ ನಮಗೆ ಸುಮಾರು ಒಂದು 6ರಿಂದ 7 ಲಕ್ಷ ರೂಪಾಯಿ ಬಾಡಿಗೆ ದೇವಸ್ಥಾನಕ್ಕೆ ಬರಬೇಕು. ಬಾಕಿ ಮೇಲಿನ ಫ್ಲೋರ್ಗಳಲ್ಲಿ ನಾವು ವಸತಿ ಗೃಹ, ಡಾಮೆಟ್ರಿಗಳನ್ನು ಮಾಡ್ತೀವಿ. ಸುಮಾರು 25 ಕೋಟಿ ರೂಪಾಯಿಯಲ್ಲಿ ಇಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಅನ್ನು, ವಸತಿ ಗೃಹ, ಡಾಮೆಟ್ರಿಯನ್ನು ಮಾಡ್ತೀವಿ.
ಇದರಲ್ಲಿ 1 ಎಕರೆ 5 ಸೆನ್ಸು 8 ಸೆನ್ಸು ಡಾಕ್ಯುಮೆಂಟ್ ಅಲ್ಲಿ ಇದೆ. ಇನ್ನು ಎದುರುಗಡೆದೆಲ್ಲ ನಮ್ದೇ, ಖಾಲಿ ಇರುವುದೆಲ್ಲ ಮಹಾಲಿಂಗೇಶ್ವರಂದೇ, ಬೇರೆ ಯಾರ್ದಿಲ್ಲ.
ರೋಡ್ ಕೂಡ ಇದೆ.
ರೋಡ್ ಎಲ್ಲ ಸೇರಿ ಎದುರುಗಡೆ ಇರುವಂತ ಜಾಗ ನೋಡಿ, ಅಲ್ಲಿ ಖಾಲಿ ಕಾಣ್ತದಲ್ಲ, ಅದಕ್ಕೆಲ್ಲ ಎದುರು ಇರುವುದು ಇನ್ನು ಯಾರಿಗಿಲ್ಲ, ಮಹಾಲಿಂಗೇಶ್ವರನಿಗೆ.
ಈಗ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಹೊರಗಿನ ಊಟ ಕೂಡ ಫ್ರೀ ಆಗಿ ಕೊಡ್ತಾರೆ. ಇಲ್ಲಿ 50 ರೂಪಾಯಿ ಜಾಸ್ತಿ ಆಯ್ತು ಅಂತ ಕೆಲವು ಭಕ್ತರ ವಾಟ್ಸಪ್ ಗ್ರೂಪ್ಗಳಲ್ಲಿ.
ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೊರಗಡೆ ತಕೊಂಡವರಿಗೆ ಕೊಡುವುದೇ ಇಲ್ಲ. ಯಾವುದೇ ದೇವಸ್ಥಾನದಲ್ಲಿ ಹೊರಗೆ ತಕೊಂಡವರಿಗೆ ಊಟ ಕೊಡುವುದೇ ಇಲ್ಲ. No parcel system, no bulk parcel system. ನನಗೆ 1000 ಜನರಿಗೆ ಊಟ ಪಾತ್ರೆಯಲ್ಲಿ ಕೊಡಿ ಅಂತ ಹೇಳಿದ್ರೆ ಕುಕ್ಕೆಯಲ್ಲಿ ಕೊಡುವುದಿಲ್ಲ, ಕೊಲ್ಲೂರಲ್ಲೂ ಕೊಡುವುದಿಲ್ಲ, ಎಲ್ಲಿಯೂ ಕೊಡುವುದಿಲ್ಲ. Unless it is the government programme. ಸರ್ಕಾರಿ ಪ್ರೋಗ್ರಾಮ್ ಕಚೇರಿಗಳ ಯಾವುದಾದ್ರೂ ಕಾರ್ಯಕ್ರಮಗಳಿದ್ರೆ ಕೊಡ್ತೇವೆ, ಬೇರೆ ಎಲ್ಲಿಯೂ ಕೂಡ ಕೊಡುವುದಿಲ್ಲ. ನಾವು ತಿಳ್ಕೊಂಡಿದ್ದೀವಿ. ಇಲ್ಲಿ ಮಾತ್ರ ಸಿಸ್ಟಮ್ ಏನಂತ ಹೇಳಿದ್ರೆ, ಅಲ್ಲಿ ಆ ಕಡೆ ಹಾಲಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ, ಇಲ್ಲಿ ಒಂದು 500 ಊಟ ಕೊಡಿ, ಯಾವ್ದೋ ಸಂಘಟನೆ ಅವರು ಯಾರೋ ಮಾಡ್ತಾ ಇರ್ತಾರೆ, 500 ಊಟ ಇಲ್ಲಿಂದ ಪಾರ್ಸಲ್ ಅಲ್ಲಿ ಇಲ್ಲಿ ಬಂದು ಊಟ ಮಾಡಿ ಫ್ರೀ. ನಮ್ಮ ಅನ್ನ ಸಂತರದಲ್ಲಿ ಬಂದ್ರೆ 500 ಅಲ್ಲ 1000 ಜನರಿಗೆ ಫ್ರೀ. ಪಾರ್ಸೆಲ್ ಸಿಸ್ಟಮ್ಗೆ ಚಾರ್ಜ್ ಮಾಡ್ತಾರೆ.
ಉಳಿದ ಜಾಗದಲ್ಲಿ ಏನಾದ್ರು ಪ್ರೋಗ್ರಾಮ್ ಉಂಟಾ ಅಲ್ಲಿ ಮಾಡ್ತಾರೆ?
ಉಳಿದ ಜಾಗದಲ್ಲಿ ಕೂಡ ಹಂತ ಹಂತ ಈಗ ಬ್ಯಾಂಕ್ ಆಫ್ ಬರೋಡದವರು ಕೇಳಿದ್ದಾರೆ, ಕೆನರಾ ಬ್ಯಾಂಕಿನವರು ಕೇಳಿದ್ದಾರೆ, ಸಂಜೀವ ಶೆಟ್ಟಿ ಅವರು ಇದರ ಫಸ್ಟ್ ಫ್ಲೋರ್ ಮತ್ತೆ ಸೆಕೆಂಡ್ ಫ್ಲೋರ್ ಅನ್ನು ಕೇಳಿದ್ದಾರೆ. ಯಾರು ಜಾಸ್ತಿ ರೆಂಟ್ ಕೊಡ್ತಾರೆ ಅವ್ರಿಗೆ ಕೊಡ್ತಾ ಇರೋದು. ನಮಗೆ 25 ಲಕ್ಷ ರೂಪಾಯಿ ತಿಂಗಳಿಗೆ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಬಾಡಿಗೆ ಬರಬೇಕು, ಇದು ನಮ್ಮ ಕಲ್ಪನೆ. ದೇವಸ್ಥಾನ ಅಭಿವೃದ್ಧಿ ಆಗಬೇಕು.
ಸರ್, ಈಗ ಒಂದು ಬೇರೆ ಅಕ್ರಮ ಸಕ್ರಮ ಮಂಜೂರಾತಿ ಸಂದರ್ಭದಲ್ಲಿ ಮಿತಿಗಿಂತ ಜಾಸ್ತಿ ಜಮೀನನ್ನ ಮಂಜೂರು ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಕೇಳಿ ಬರ್ತಾ ಇದೆ. ಅದರ ನಿಮ್ಮ ಗಮನಕ್ಕೆ ಬಂದಿದೆಯಾ? ನೀವು ಸಮಿತಿ ಅಧ್ಯಕ್ಷರಾಗಿದ್ದೀರಿ.
ನೋಡಿ, ಮಿತಿ ಆಕ್ರಮ ಸಕ್ರಮ ಸಮಿತಿಯಲ್ಲಿ ಅದರ ಚೇರ್ಮನ್ಗೆ ಫುಲ್ ಪವರ್ ಇದೆ. ಅಕ್ರಮ ಸಕ್ರಮ ಯಾರಿಗಾದ್ರೂ ಈ ದೇಶದಲ್ಲಿ ಯಾರಿಗಾದ್ರೂ ಜಾಗ ಮಂಜೂರು ಮಾಡಲಿಕ್ಕೆ ಅಧಿಕಾರ ಇದೆಯಾ? ಯಾರಿಗಿಲ್ಲ. ಅಕ್ರಮ ಸಕ್ರಮ ಚೇರ್ಮನ್ಗೆ ಮಾತ್ರ ಜಾಗ ಮಂಜೂರು ಮಾಡಲಿಕ್ಕೆ ಇರುವಂಥದ್ದು. ಸೊ ಕೆಲವರಿಗೆ ಜಾಗ ಜಾಸ್ತಿ ಇರ್ಬೋದು ಅಂತ ಹೇಳಿದ್ರೆ ಅವರ ತಂದೆ ತಾಯಿ ಮಕ್ಕಳು ಅವರಲ್ಲಿ ಇರ್ತಾರೆ. ನೋಡಿ, ನಮ್ಮ ಕಲ್ಪನೆ ಇಷ್ಟೇ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟುವರೆಗೆ ನಾವು ನಾವು ತಿಕ್ಕಾಡಿಕೊಂಡು ನಮ್ಮ ಜನರಿಗೆ ಜಾಗ ಇಲ್ಲದಾಗೆ ಮಾಡಿದ್ವಿ. ನೀವು ಘಟ್ಟದ ಮೇಲೆ ಹೋಗಿ ಅಂತೆ, ಒಬ್ಬೊಬ್ಬರಿಗೆ 13 ಎಕರೆ, 15 ಎಕರೆ, 12 ಎಕರೆ ಇಲ್ಲದವರು ಇಲ್ಲ. ನಮ್ಮಲ್ಲಿ ಎಷ್ಟು ಇರುದು ಸ್ವಾಮಿ? 30 ಸೆನ್ಸು, 60 ಸೆನ್ಸು, 1 ಎಕರೆ, 2 ಎಕರೆ, 15 ಎಕರೆ ಇದ್ದವನು ಒಂದು ಕನಿಷ್ಠ 1% ಇರ್ಲಿಕ್ಕಿಲ್ಲ. ಈಗ ಅಕ್ರಮ ಸಕ್ರಮ ಬಂದಿದೆ. ಅವರ ಜಾಗವನ್ನು ಹಾಗೆ ಅವರು ಕೇಳುದು, ಕೊಡುವುದ್ರಲ್ಲಿ ಏನು? ಸರ್ಕಾರ ಜಾಗವನ್ನು ಕೊಡು, ನಿಮ್ಮ ಜಾಗವನ್ನು ಕೊಡ್ತಾವ? ಇಲ್ಲಲ್ಲ, ಕೊಡ್ಲಿ, ತಕೊಳ್ಳಿ, ಕಾನೂನಲ್ಲಿ ಅವಕಾಶ ಇದ್ರೆ ನಾವು ಕೊಡ್ತೇವೆ. ಅದಕ್ಕೆ ಯಾರಾದರೂ ಅದನ್ನು ಹಿಡ್ಕೊಂಡು ಅವರ ಸ್ವಂತದಕ್ಕೆ ಏನಾದ್ರೂ ಆಗ್ಲಿಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬನಕ್ಕೆ ಕೈ ಹಾಕುದು ಭಾರಿ ಕಷ್ಟ. ನೋಡಿ, ಈ ಅಕ್ರಮ ಸಕ್ರಮಕ್ಕೆಲ್ಲ ಅವ್ರು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಕೈ ಹಾಕಿದ್ರೆ ರೈತರು ಬಿಡ್ಲಿಕ್ಕಿಲ್ಲ. ನಾವೇನು ದುಡ್ಡು ತಕೊಂಡು ಕೊಡುವುದಲ್ಲ, ನಾವು 1 ರೂಪಾಯಿ ಯಾರ ಹತ್ರ ನಿರೀಕ್ಷೆ ಮಾಡುವುದಿಲ್ಲ. ಅಧಿಕಾರಿಗಳು ತಗೊಂಡ್ರೆ ಅವರು ಕೊಡ್ತಾರೆ, ತಗೊಳ್ತಾರೆ, ನಾವು ತಗೊಳ್ಳಿಕ್ಕೆ ಹೇಳುವುದಿಲ್ಲ. ನಾವು ತಗೊಂಡವರನ್ನು ವಾಪಸ್ ಕೊಡಿಸ್ತೇವೆ, ಬರ್ಲಿ ನಮ್ಮ ಹತ್ರ ಯಾರಾದ್ರು ತಗೊಂಡು ಇದು ಹೇಳಿದ್ರೆ.
ನಾವು ರೈತರಿಗೆ, ನಮ್ಮ ಜನಗಳಿಗೆ, ನಮ್ಮ ದಕ್ಷಿಣ ಕನ್ನಡ, ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಯಾವುದನ್ನು ಹೇಳಲಿ, ಅಧಿಕಾರ ಅದರಲ್ಲಿ ಬಂದಂತ ಜಾಗವನ್ನು ಅವರಿಗೆ ಮಂಜೂರು ಮಾಡುವ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ನಮಗೆ ಜನ ಬೈದ್ರೂ ತೊಂದರೆ ಇಲ್ಲ. ಯಾಕಂದ್ರೆ ರೈತರು ಅವರು ಕೃಷಿ ಮಾಡಿದ್ದಾರೆ ಸ್ವಾಮಿ ಅವರ ಜಾಗದಲ್ಲಿ, ಅದನ್ನು ಪಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿದೆ? ಏನು ತಪ್ಪಿಲ್ಲ. ಮಿತಿ ಮೀರಿ ಏನು ಕೊಡುವುದಿಲ್ಲ, ಮಿತಿಯಲ್ಲೇ ಒಳಗಡೆನೆ ಕೊಡ್ತೀವಿ. ತಂದೆ ತಾಯಿ ಮಕ್ಕಳು ತಗೊಳ್ಳಿ, ಕೃಷಿ ಮಾಡ್ಲಿ, ನಮ್ಮವರು ಒಳ್ಳೇದಾಗ್ಲಿ, ಅದು ನಮ್ಮ ಭಾವನೆ.
ಈಗಾಗಲೇ ಶಾಸಕರು ಹೇಳಿದಾಗೆ ಈ ಒಂದು ಜಾಗ 102 ವರ್ಷಗಳ ಹಿಂದೆ ನನ್ನ ಅಜ್ಜನಿಗೆ ಬ್ರಿಟಿಷ್ ಸರ್ಕಾರ ಇದನ್ನು ಗೇಣಿಗೆ ಕೊಟ್ಟಿತ್ತು. ಆ ಹೊತ್ತಿಗೆ ಯಾಕೆಂತ ಹೇಳಿದ್ರೆ ದೇವಸ್ಥಾನಕ್ಕೆ ಬರುವಂಥ ಅಲ್ಪ ಸ್ವಲ್ಪ ಹಣದಲ್ಲಿ ಅದನ್ನು ಸರಿದೂಗಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಒಂದು ವಿಚಾರದಲ್ಲಿ ಇದನ್ನು ನನ್ನ ಅಜ್ಜನಿಗೆ ಕೊಟ್ಟಿದ್ದರು. ಆಗ ಅದನ್ನು ನಾವು ಕಾಪಾಡಿಕೊಂಡು ಬಂದಿದ್ದೇವೆ. ಯಾವುದೇ ಡಿಕ್ಲರೇಷನ್ ಕೊಡಲಿಲ್ಲ, ಅದಕ್ಕೆ ಯಾವುದೇ ಮಾಡಲಿಲ್ಲ. ಇವತ್ತಿನವರೆಗೆ ಕಾಪಾಡಿಕೊಂಡು ನಾವು ಈ ಒಂದು ಜಾಗವನ್ನು ಇಟ್ಟುಕೊಂಡಿದ್ದೇವೆ. ಇದಕ್ಕೆ ಬೇರೊಬ್ಬರನ್ನು ಏಜೆಂಟ್ ಆಗಿ ನೇಮಿಸಿಕೊಂಡಿದ್ದೆವು ನಾವು. ಯಾಕಂದರೆ ಆಗ ನಮಗೆ ತುಂಬ ನಾವು ಜಮೀನ್ದಾರ ಆಗಿದ್ದೆವು, ಎಲ್ಲ ಅಲ್ಲಿ ಆಸ್ತಿ ಇತ್ತು. ಅದಕ್ಕೋಸ್ಕರ ಇಲ್ಲಿ ಒಬ್ಬರು ಪೇಟೆಯವರನ್ನು ಒಂದು ಏಜೆಂಟ್ ಆಗಿ ನೇಮಿಸಿ ಅವರ ಮುಖಾಂತರ ಇದನ್ನು ಸ್ವಾಧೀನ ಕೊಟ್ಟು ಅವರಿಂದ ಇದನ್ನೆಲ್ಲ ವಸೂಲು ಮಾಡಿ ದೇವಸ್ಥಾನಕ್ಕೆ ಕೊಡುವ ಹಾಗೆ ಮಾಡ್ತಾ ಇದ್ದೆವು. ಕಳೆದ ವರ್ಷದವರೆಗೆ ನಾವು ಇದರ ಹಣವನ್ನು ದೇವಸ್ಥಾನಕ್ಕೆ ಸಂದಾಯ ಮಾಡಿದ್ದೇವೆ. ಆನಂತರ ಇದೆಲ್ಲ ಈ ಅಶೋಕ್ ರೈವರು MLA ಅವರ ಕನಸಿನಂತೆ ಮತ್ತು ಈಶ್ವರ ಭಟ್ಟ ಕನಸಿನಂತೆ ಇದನ್ನು ಬಿಟ್ಟು ಕೊಡಬೇಕಂತ ಹೇಳಿದರು. ನಾವು ಸಂತೋಷದಿಂದ ಇದನ್ನು ನಾವು ಬಿಟ್ಟು ಕೊಡ್ತಾ ಇದ್ದೇವೆ. ಇಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೆ, MLA ಅವರ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಸಂಪೂರ್ಣವಾಗಿ ಸಹಕಾರವನ್ನು ಕೊಡ್ತೇವೆ. ಊರಿಗೆ ಒಳ್ಳೆಯದಾಗುವುದಾದ್ರೆ ನಾವು ಎಲ್ಲದಕ್ಕೂ ರೆಡಿ. ಎಷ್ಟೇ ಮೌಲ್ಯದ ವಸ್ತಾಗಲಿ ಅದನ್ನು ನಾವು ಬಿಟ್ಟುಕೊಡ್ಲಿಕ್ಕೆ ರೆಡಿ ಇದ್ದೇವೆ ಅಂತೇಳಿ ಇವತ್ತು ನಾವು ಶಾಸಕರು ಅಂತ ಹೇಳಿ.
ಸರ್, ಎಷ್ಟು ಗೇಣಿ ಕೊಡ್ತಾ ಇದ್ದೀರಿ ನೀವು ವರ್ಷಕ್ಕೆ?
ಆಗ 100 ರೂಪಾಯಿ, 100 ರೂಪಾಯಿ ವರ್ಷಕ್ಕೆ. ಮತ್ತು ಅದರಲ್ಲಿ ಗತ ಕೊಡಬೇಕು, ಅದು ಇದೆಲ್ಲ ಅದು ನಮಗೆ ರಿಜಿಸ್ಟರ್ಡ್ ಮಾಡಿ ಕೊಟ್ಟದ್ದು, ದಾಖಲಾತಿಯೇ ಉಂಟು. 1920ರಲ್ಲಿ 23ನೇ ಇಸ್ವಿಯಲ್ಲಿ ಆಗಿನ ಬ್ರಿಟಿಷ್ ಸರ್ಕಾರ ನಮಗೆ ಮಾಡಿಕೊಟ್ಟಿದ್ದಾರೆ ಇದನ್ನು. ಆಗಿನ ವ್ಯವಸ್ಥಾಪಕ ಮಂಡಳಿಯವರು ಸಿಗ್ನೇಚರ್ ಹಾಕಿ ರಿಜಿಸ್ಟ್ರೇಷನ್ ಆಗಿದೆ, ಹಾಗೆ ಕೊಟ್ಟಿದ್ದಾರೆ. ಹಾಗೆ ನಾವು ಇವತ್ತು ಇದನ್ನು ಸಂತೋಷದಲ್ಲಿ ಪುತ್ತೂರಿನ ಅಭಿವೃದ್ಧಿ ಕಾರ್ಯ ಆಗಲಿ, MLA ಕನಸು ನನಸಾಗಲಿ ಅಂತೇಳಿ ನಾನು ಇದನ್ನು ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ಗಳ ಹತ್ರ ನಾನು ಮಾತಾಡಿ ಇದನ್ನು ಬಿಟ್ಟುಕೊಡೋದಾಗಿ ನಿರ್ಣಯಿಸಿದ್ದೆ.
ನಾವು ಕೂಡ ವ್ಯವಸ್ಥಾಪನಾ ಸಮಿತಿ ಮತ್ತೆ ನನ್ನ ವೈಯಕ್ತಿಕ ನೆಲೆಯಲ್ಲಿ ಇಂತಹ ಜನ ಸಿಗುವುದು ಕಷ್ಟ. ಈಗ ನಿಮಗೆ ಈ ಹಿಂದೆ ನಾವು ಜಾಗವನ್ನು ವಾಪಸ್ ಪಡೀಲಿಕ್ಕೆ ಹೋಗುವಾಗ ಕೆಲವರು ಕೋರ್ಟಿಗೆ ಹೋಗಿದ್ರು, ಅದು ಇವರು ಖ್ಯಾತ ವಕೀಲರು ಕೂಡ. ಅದು ಯಾವುದೇ ಒಂದು ಇಲ್ಲದೆ ನಾನೇ ಆ ಜಾಗವನ್ನು ಕೊಡ್ತೇನೆ ಅನ್ನೋ ಅದು ಒಂದು ಇದು ಸುಮಾರು 15 ಕೋಟಿ ಬೆಲೆ ಬಾಳುವಂಥದ್ದು. ಯಾವುದೇ ತಕರಾರು ಇಲ್ಲದೆ ದೇವಸ್ಥಾನಕ್ಕೆ ಅವರ ಕಲ್ಪನೆಗಳು ಇದೆ, ನಮ್ಮ ಕಲ್ಪನೆಗಳಿಗೆ ಅವರು ಸರಿದೂಗಿ ಇದನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇಡೀ ಪುತ್ತೂರು ಜನತೆಯ ಪರವಾಗಿ, ನಮ್ಮ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಮಹಾಲಿಂಗೇಶ್ವರ ದೇವರಲ್ಲಿ ನಾವು ಬೇಡಿಕೊಳ್ತೇವೆ, ಅವರಿಗೆ ಅವರ ಕುಟುಂಬಕ್ಕೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಅವರಿಗೆ ಶುಭ ಹಾರೈಕೆಗಳು ಅಭಿನಂದನೆಗಳನ್ನು ಕೊಡಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಈಗ ಮೊದಲೀಗ ಈಗ ಅವರಿಗೆ ಆದ್ಯತೆ ಬಿಲ್ಡಿಂಗ್ ಕಟ್ಟುವಾಗ.
ಬಿಲ್ಡಿಂಗ್ ಕಟ್ಟುವಾಗ ಅವರಿಗೆ ಆದ್ಯತೆ ಅಂತ ಇಲ್ಲ, ಅವರಿಗೆ ಬೇಕಿದ್ರೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅವ್ರು ಬಾಡಿಗೆ ಕೊಟ್ಟರೆ ಕೊಡ್ಬೇಕಾಗ್ತದೆ.
ನಾನೇನು ವ್ಯಾಪಾರ ಮಾಡೋದಿಲ್ಲ.
<laughs> ಹಾಗೆ ಯಾರು ಅದರಲ್ಲಿ ಆಸಕ್ತಿ ತೋರಿಸ್ತಾರೆ ಅವರಿಗೆ ಶಾಲ್. ಅದು ಒಂದು ಶಾಲ್ ತಗೋ.